ಒಬ್ಬ ಶಿಕ್ಷಕರಿಗೆ ಇರಬೇಕಾದಂತಹ ಗುಣಗಳು ಯಾವ್ಯಾವುದು ಅಂತ ಯಾರಾದರೂ ಕೇಳಿದ್ರೆ ನಾವೊಂದು ದೊಡ್ಡ ಪಟ್ಟಿಯನ್ನೇ ಕೊಡ್ತೀವಿ. ಆದರೆ ಆ ಪಟ್ಟಿಯಲ್ಲಿ ಎರಡು ಮುಖ್ಯವಾದ ಗುಣಗಳು ಸಾಮಾನ್ಯವಾಗಿ ಇರೋದೇ ಇಲ್ಲ. ಈ ಎರಡು ಮುಖ್ಯವಾದ ಗುಣಗಳು ಶಿಕ್ಷಕರಲ್ಲಿ ಇಲ್ಲದೆ ಇದ್ರೆ ಅವರು ಯಶಸ್ವಿ ಶಿಕ್ಷಕರಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಆ ಎರಡು ಗುಣಗಳು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ಯಾರಾದ್ರೂ ನಮ್ಮ ಬಳಿ ಬಂದು ನಾನು ಟೀಚರ್ ಆಗ್ಬೇಕು ಅಂತ ಹೇಳಿದಾಗ ಸಾಮಾನ್ಯವಾಗಿ ನಾವು ಹೇಳ್ತೀವಿ, ನೋಡು ಟೀಚರ್ ಆಗೋದು ಅಷ್ಟು ಸುಲಭ ಅಲ್ಲ, ಅದು ಬಹಳ ಕಷ್ಟವಾದದ್ದು. ಯಾಕಂದ್ರೆ ಒಬ್ಬ ಉತ್ತಮ ಶಿಕ್ಷಕ ಆಗ್ಬೇಕಾದ್ರೆ ಆತನಲ್ಲಿ ಹಲವಾರು ಉತ್ತಮ ಗುಣಗಳು ಇರ್ಬೇಕಾಗತ್ತೆ, ಒಳ್ಳೆ ಕ್ವಾಲಿಟೀಸ್ ಇರ್ಬೇಕಾಗತ್ತೆ. ಶಿಕ್ಷಕನಿಗೆ ತಾನು ಬೋಧನೆ ಮಾಡುವಂತಹ ವಿಷಯದ ಬಗೆಗೆ ಪ್ರೀತಿ ಇರ್ಬೇಕಾಗತ್ತೆ, ಆಳವಾದ ವಿಷಯ ಜ್ಞಾನ ಇರ್ಬೇಕಾಗತ್ತೆ, ಹಾಗೇನೆ ತಾನು ಮಾಡುವಂತಹ ವೃತ್ತಿಯ ಬಗ್ಗೆ ಗೌರವ ಇರ್ಬೇಕಾಗತ್ತೆ, ವಿದ್ಯಾರ್ಥಿಗಳನ್ನ ತನ್ನ ಮಕ್ಕಳಂತೆಯೇ ಪ್ರೀತಿಸುವ ಗುಣ ಇರ್ಬೇಕಾಗತ್ತೆ, ಎಲ್ಲಾ ವಿದ್ಯಾರ್ಥಿಗಳನ್ನ ಸಮನಾಗಿ ಕಾಣುವಂತಹ ಮನೋಭಾವನೆ ಇರ್ಬೇಕಾಗತ್ತೆ, ಪೇಷನ್ಸ್ ಇರ್ಬೇಕಾಗತ್ತೆ, ಆತನಲ್ಲಿ ಉತ್ತಮವಾದಂತಹ ಲಿಸ್ನಿಂಗ್ ಸ್ಕಿಲ್ಸ್ ಇರ್ಬೇಕಾಗತ್ತೆ, ಉತ್ತಮವಾದಂತಹ ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೇಕಾಗತ್ತೆ, ಕ್ರಿಯೇಟಿವಿಟಿ ಇರ್ಬೇಕಾಗತ್ತೆ, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರ್ಬೇಕಾಗತ್ತೆ. ಹೀಗೆ ನಾವು ಒಂದು ದೊಡ್ಡದಾದ ಪಟ್ಟಿಯನ್ನೇ ಕೊಡ್ತಾ ಹೋಗ್ತೀವಿ. ಆದ್ರೆ ಎರಡು ಮುಖ್ಯ ಗುಣಗಳನ್ನ ನಾವು ಸಾಮಾನ್ಯವಾಗಿ ಹೇಳೋದೇ ಇಲ್ಲ. ಆ ಎರಡು ಮುಖ್ಯ ಗುಣಗಳು ಶಿಕ್ಷಕನಲ್ಲಿ ಇಲ್ಲದೆ ಇದ್ರೆ ಆತ ಉತ್ತಮ ಶಿಕ್ಷಕನಾಗೋದಕ್ಕೆ, ಯಶಸ್ವಿ ಶಿಕ್ಷಕನಾಗೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ಆ ಎರಡು ಗುಣಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ಶಿಕ್ಷಕರು ಪಾಠ ಮಾಡೋದಕ್ಕಿಂತ ಮುಂಚೆ ಲೆಸನ್ ಪ್ಲಾನ್ ಅನ್ನ ಬರೀತಾರೆ. ಆ ಲೆಸನ್ ಪ್ಲಾನ್ ಅಲ್ಲಿ ಏಮ್ ಆಫ್ the lesson ಇರುತ್ತೆ, ಆಬ್ಜೆಕ್ಟಿವ್ ಆಫ್ the lesson ಇರುತ್ತೆ. ಹಾಗೇನೆ ಅವರು ಯಾವೆಲ್ಲ ವಿಷಯವನ್ನ ಆ ಒಂದು ಪಾಠದಲ್ಲಿ ಬೋಧನೆ ಮಾಡ್ತಾರೆ, ಆ ವಿಷಯವನ್ನ ಯಾವ ರೀತಿ ಬೋಧನೆ ಮಾಡ್ಬೇಕು, ಹೇಗೆ ಬೋಧನೆ ಮಾಡ್ಬೇಕು, ಯಾವ ಚಟುವಟಿಕೆಗಳನ್ನ ಮಾಡ್ಬೇಕಾಗತ್ತೆ, ಯಾವ ಎಕ್ಸಾಂಪಲ್ಸ್ ಕೊಡ್ಬೇಕಾಗತ್ತೆ, ಯಾವ ಪ್ರಶ್ನೆಗಳನ್ನ ಕೇಳ್ಬೇಕಾಗತ್ತೆ, ಹೀಗೆಲ್ಲ ಪ್ಲಾನ್ ಮಾಡಿಕೊಂಡು ತರಗತಿನಲ್ಲಿ ಶಿಕ್ಷಕರು ಪಾಠ ಮಾಡ್ತಾರೆ. ಇಷ್ಟೆಲ್ಲ ಪ್ಲಾನ್ ಮಾಡಿಕೊಂಡು ಪಾಠವನ್ನ ಬೋಧನೆ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಶಿಕ್ಷಕರು ಎರಡು ಅಂಶಗಳಿಗೆ ಮಾತ್ರ ಹೆಚ್ಚಿನ ಗಮನ ಕೊಡ್ತಾರೆ, ಇನ್ನೊಂದು ಅಂಶಕ್ಕೆ ಅಷ್ಟು ಹೆಚ್ಚಿನ ಗಮನ ಕೊಡೋದೇ ಇಲ್ಲ. ಆ ಎರಡು ಅಂಶಗಳು ಯಾವುದು ಅಂದ್ರೆ what we are teaching, how we are teaching, why we are teaching ಅನ್ನೋದನ್ನ ಸಾಮಾನ್ಯವಾಗಿ ಮರ್ತೋಗ್ಬಿಟ್ಟಿರ್ತಾರೆ, ಇಲ್ಲ ಅಷ್ಟು ಹೆಚ್ಚು ಗಮನ ಕೊಟ್ಟಿರೋದೇ ಇಲ್ಲ. ನೋಡಿ, ಈ ವೈ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಶಿಕ್ಷಕರಿಗೆ. ಶಿಕ್ಷಕರಾಗಿ ನನಗೆ ಗೊತ್ತಿರಬೇಕು why am a language teacher, why am a mathematics teacher, why am a science teacher, why am a social science teacher. ಇದಕ್ಕೆ ಶಿಕ್ಷಕರು ಉತ್ತರವನ್ನ ಕಂಡುಕೊಳ್ಳಲೇಬೇಕು. ಹಾಗೇನೆ ಎಲ್ಲಾ ಶಾಲೆಗಳಲ್ಲಿಯೂ ಕೂಡ ವಿಷನ್ ಮತ್ತೆ ಮಿಷನ್ ಸ್ಟೇಟ್ಮೆಂಟ್ಸ್ ಇರುತ್ತಲ್ಲ, ಹಾಗೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಒಂದು ವಿಷನ್ ಮತ್ತೆ ಮಿಷನ್ ಸ್ಟೇಟ್ಮೆಂಟ್ ಇರಬೇಕು. ಒಬ್ಬ ಲ್ಯಾಂಗ್ವೇಜ್ ಟೀಚರ್ ಆಗಿ ನಾನು ವಿದ್ಯಾರ್ಥಿಗಳಲ್ಲಿ ಯಾವ ಸಾಮರ್ಥ್ಯಗಳನ್ನ ಬೆಳೆಸಬೇಕು ಅನ್ನೋದು ಶಿಕ್ಷಕರಿಗೆ ಗೊತ್ತಿರಬೇಕು. ಅದು ವಿಷನ್ ಆಗತ್ತೆ. ಆ ಒಂದು ಸಾಮರ್ಥ್ಯಗಳನ್ನ ಬೆಳೆಸ್ಲಿಕ್ಕೆ, ಆ ಒಂದು ವಿಷನ್ ಅಚೀವ್ ಮಾಡ್ಲಿಕ್ಕೆ ಒಂದು ಕಾರ್ಯ ಯೋಜನೆ, ಯಾವ ರೀತಿಯಾದಂತಹ ಕಾರ್ಯ ಯೋಜನೆಯನ್ನ ನಾನು ಹಾಕಿಕೊಳ್ಬೇಕು ಅನ್ನೋದನ್ನ ಶಿಕ್ಷಕ ಯೋಚನೆ ಮಾಡ್ಬೇಕಾಗತ್ತೆ, ಅದು ಮಿಷನ್ ಆಗುತ್ತೆ. ಹಾಗೇನೆ ಸೈನ್ಸ್ ಟೀಚರು ಅಷ್ಟೇ, ನಾನು ಸೈನ್ಸ್ ಏತಕ್ಕೋಸ್ಕರ ಪಾಠ ಮಾಡ್ತಾ ಇದ್ದೀನಿ, ಥ್ರೂ ಸೈನ್ಸ್ ಟೀಚಿಂಗ್ ನಾನು ವಿದ್ಯಾರ್ಥಿಗಳಲ್ಲಿ ಯಾವ ಸಾಮರ್ಥ್ಯಗಳನ್ನ ಬೆಳೆಸ್ಬೇಕು, ಅವರಲ್ಲಿ ಯಾವ ರೀತಿಯಾದಂತಹ ಮನೋಭಾವನೆಯನ್ನ ನಾನು ಬೆಳೆಸ್ಬೇಕು ಅನ್ನೋದು ವಿಷನ್ ಆದ್ರೆ, ಆ ಒಂದು ವಿಷನ್ನ ಅಚೀವ್ ಮಾಡ್ಲಿಕ್ಕೆ ಒಂದು ಕಾರ್ಯ ಯೋಜನೆ ಏನು ಹಾಕೊಳ್ತಾರೆ ಅದು ಮಿಷನ್ ಆಗುತ್ತೆ. ಹೀಗೆ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಶಿಕ್ಷಕ ವೃತ್ತಿಗೆ ಬಂದ ಕೂಡಲೇ ಒಂದು ವಿಷನ್ ಸ್ಟೇಟ್ಮೆಂಟ್ ಇಟ್ಕೊಂಡಿರ್ಬೇಕು, ಹಾಗೆ ಒಂದು ಮಿಷನ್ ಸ್ಟೇಟ್ಮೆಂಟ್ ಕೂಡ ಇಟ್ಕೊಂಡಿರ್ಬೇಕು. ಬೇರೆ ಎಲ್ಲಾ ಗುಣಗಳ ಜೊತೆ ಈ ಎರಡು ಗುಣಗಳು ಇಲ್ಲದೆ ಇದ್ರೆ ಶಿಕ್ಷಕರು ಉತ್ತಮ ಶಿಕ್ಷಕರಾಗೋದಕ್ಕೆ, ಯಶಸ್ವಿ ಶಿಕ್ಷಕರಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಶಿಕ್ಷಕ ಒಬ್ಬ ವಿಷನರಿ ಆಗಿರ್ಬೇಕಾಗತ್ತೆ. ಈ ವಿಡಿಯೋದಿಂದ ನೀವೇನಾದ್ರೂ ಕಲ್ತಿದ್ರೆ, ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.